ಸೊ ಗೆಳೆಯರೇ, ಶುಭ ಮುಂಜಾನೆ. ನಾನು ದಿವಸ ಬೆಳಗ್ಗೆ ವಾಕಿಂಗ್ ಬರ್ತೀನಿ ಈ ಪಾರ್ಕಿಗೆ. ಸೊ ಇಲ್ಲಿ ಎಲ್ಲ ಕಡೆ ನೀವು ನೋಡಿದಾಗೆ ಪಾರ್ಕಲ್ಲಿ ಎಲ್ಲ ಈ ಥರ ಬಿಸಾಕ್ಬಿಡ್ತಾರೆ. ಈ ಥರ ಬಂದು ನೋಡಿ, ಈ ಥರ ಪ್ಲಾಸ್ಟಿಕ್ಕು ಬಾಟ್ಲ್ಸ್ಗಳು, ರ್ಯಾಪರ್ಸು, ಈ ಥರ ಬೆಂಚಲ್ಲಿ ಸಾಯಂಕಾಲ ಬಂದು ಕೂಡೋದು, ಏನು ಬೇಕಾದ್ ತಿನ್ನೋದು, ತಿಂದ್ಬಿಟ್ಟು ಈ ಥರ ಎಲ್ಲ ಕಡೆ ಬಿಸಾಕಿ ಹೋಗ್ಬಿಡ್ತಾರೆ. ಸೊ ಅದಕ್ಕೆ ಇವತ್ತು ನಾನು ವಾಕ್ ಮಾಡಬೇಕಾದ್ರೆ ಏನು ಮಾಡಿದೆ, ಅಲ್ಲಲ್ಲಿ ಬಿದ್ದ ಈ ಥರ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನೆಲ್ಲ ಈ ಒಂದು ಹಾಫ್ ಆನ್ ಅವರಿಂದ ಎಲ್ಲ ಕಲೆಕ್ಟ್ ಮಾಡಿ, ಪ್ರತಿ ರೌಂಡಲ್ಲಿ ಒಂದು ಎರಡು ಎರಡು ಮೂರು ಮೂರು ಕಲೆಕ್ಟ್ ಮಾಡಿ, ಇಲ್ಲಿ ನೋಡಿ, ಈ ಥರ ಎಲ್ಲ ತಂದು ಒಂದು ಪ್ಲೇಸಲ್ಲಿ ಹಾಕಿದ್ದೀನಿ. ಜಸ್ಟ್ ಒಂದು ಹಾಫ್ ಆನ್ ಅವರ್ ಕೆಲಸ ಮಾಡಿದ್ದಕ್ಕೆ ಇಷ್ಟ ಆಯ್ತು. ಅಂದರೆ ವಾಕಿಂಗ್ ಮಾಡ್ತಾ ಮಾಡ್ತಾ ನಾನು ಅವನ್ನೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ಸೊ ಏನು ವಿಷಯ ಅಂದರೆ, ಸ್ವಲ್ಪ ನಾವು ಪ್ರತಿಯೊಬ್ಬರು ಈ ಥರ ಮಾಡ್ತೀವಿ, ಅದು ನಮ್ಗೆ ಗೊತ್ತಿರಲ್ಲ. ಎಲ್ಲೋ ಹೋಗ್ತೀವಿ, ಏನೋ ವಾಟರ್ ಬಾಟಲ್ ತೊಗೊತೀವಿ, ಜ್ಯೂಸ್ ಬಾಟಲ್ ತೊಗೊತೀವಿ, ಕುಡಿತೀವಿ, ಅಲ್ಲೇ ಬಿಸಾಕ್ಬಿಡ್ತೀವಿ. ಅದರಿಂದ ದಯವಿಟ್ಟು ನೀವು ಎಲ್ಲೇ ಹೋದ್ರೂ ಇನ್ಮೇಲೆ ವಾಟರ್ ಬಾಟ್ಲು ಅಥವಾ ಈ ಸ್ನ್ಯಾಕ್ಸು, ರ್ಯಾಪರ್ಸು ತಿಂದಮೇಲೆ ಅಟ್ಲೀಸ್ಟ್ ಒಂದು ಪ್ಲೇಸ್ ಎಲ್ಲಿ ಕಸ ತೊಗೊಂಡೋಗೋರಿಗೆ ಅನುಕೂಲ ಆಗೋ ಥರ ಹಾಕಬೇಕು. ಈ ಥರ ಸಂಧಿ ಸಂಧಿ ಸಂಧಿಯಲ್ಲಿ ಹಾಕ್ಬಿಟ್ರೆ ಅದನ್ನು ಯಾರು ತಗೊಳ್ಳಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಸಂಧಿಯಲ್ಲಿ ಹಾಕ್ತಾರೆ. ಸಂಧಿಯಲ್ಲಿ ಹಾಕಿದ್ರೆ ಇದನ್ನು ಯಾರು ತಗೊಳ್ಳಲ್ಲ. ಅಟ್ಲೀಸ್ಟ್ ನೀವು ಮೇನ್ ರೋಡ್ಗೆ, ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ. ಸೊ ಎಷ್ಟೊಂದು ಇಲ್ಲಿ ಬಂದು ಯಾರು ಕಲೆಕ್ಟ್ ಮಾಡಬೇಕು? ಆದ್ದರಿಂದ ಅಟ್ಲೀಸ್ಟ್ ಹೊರಗಡೆ ಮೇನ್ ರೋಡಲ್ಲಿ ಹಾಕಿದ್ರೆ ಈ BBMP ಕಸ ಕ್ಲೀನ್ ಮಾಡೋರಿಗಾದರೂ ಅನುಕೂಲ ಆಗುತ್ತೆ. ಅದರಿಂದ ಸೊ ದಯವಿಟ್ಟು ಇದೊಂದನ್ನ ನಾವು ಅಳವಡಿಸ್ಕೊಳ್ಳೋಣ, ಒಂಚೂರು ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ನೋಡಿ, ಪುಟ್ಟ ಪಾಪು ಆಡ್ತಾ ಇದೆ. ಓಕೆ ಗೆಳೆಯರೆ, ಬಾಯ್.